ಗಳಲ್ಲಿ ನಾನೇ ನೀನಂತೆ ನೀನಂತೆ ಹಾಡು ರಿಲೀಸ್ ಆಗಿದೆ. ಇಡೀ ತಂಡ ಖುಷಿಯಾಗಿದೆ, ಜೊತೆಗೆ ಕೇಳುಗರು ಕೂಡ ಅಫ್ಕೋರ್ಸ್ ಖುಷಿಯಾಗಿದ್ದೀವಿ. ನೀವೆಷ್ಟು ಖುಷಿಯಾಗಿದ್ದೀರಾ ಇಡೀ ತಂಡದ ಬಗ್ಗೆ, ಈ ಹಾಡುಗಳ ಜರ್ನಿ ಬಗ್ಗೆ?
ಎಲ್ರಿಗೂ ನಮಸ್ಕಾರ. ಇಲ್ಲಿರೋರೆಲ್ಲ ಖುಷಿ ಆದರೆ ನಾನು ಖುಷಿ ಆದಂಗೆ. ಫಸ್ಟ್ ಆಫ್ ಆಲ್ ನಾವು ಖುಷಿ ಆಗಬೇಕು, ಅಂದರೆ ಸಿನಿಮಾ ಮಾಡೋರು ಖುಷಿ ಆಗಬೇಕು. ಯಾವುದೇ ಪ್ರಾಸೆಸ್ ಆದರೂ ನಮ್ಗೆ ಇಷ್ಟ ಆಗಬೇಕು ಅನ್ನೋದನ್ನ ನಾವು ಬಿಲೀವ್ ಮಾಡಬೇಕು. ನಮ್ಗೆ ಇಷ್ಟ ಆದರೆ ಅದು ಇನ್ನೂ ಬೇರೆಯವ್ರಿಗೂ ಇಷ್ಟ ಆಗುತ್ತೆ ಅಂತ. Because ಎದುರುಗಡೆ ಇರೋರ್ಗೆ ಏನು ಇಷ್ಟ ಆಗುತ್ತೆ ಅನ್ನೋದು ನಮ್ಗೆ ಜಾಸ್ತಿ ಗೊತ್ತಿರಲ್ಲ. ನಮ್ಮ ಇಷ್ಟಕ್ಕೆ ನಾವು ಮಾಡಿದಾಗ ಅದೇ ಥರ ಲೈಕ್ ಮೈಂಡೆಡ್ ಅದನ್ನು ಇಷ್ಟಪಡ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಇವತ್ತು ಈ ಆ, ನಾನೇ ನೀನಂತೆ ಸಾಂಗು ಲಾಂಚು ನಮ್ಮ ನನ್ನ ಡಿಯರೆಸ್ಟ್ ಫ್ರೆಂಡು ಅರ್ಜುನ್ ಜನ್ಯ ಅವರು ತುಂಬ ಬ್ಯುಸಿ ಇದ್ದ ಕಾರಣ ಬಂದಿಲ್ಲ. ಬಟ್ ಇವತ್ತು ಈ ಸಾಂಗು ಏನು ಇಷ್ಟೊತ್ತು ನೀವು ನೋಡಿದ್ರಿ, ಆ, ಐದು ಭಾಷೆನಲ್ಲಿ ಆ, ಈ ಸಾಂಗ್ ಇವತ್ತು ಈ ಥರ ಸೌಂಡ್ ಆಗ್ತಾ ಇದೆ, ಆ, ಇಷ್ಟು ಲೈಕಬಲ್ ಆಗ್ತಾ ಇದೆ. ಕೇಳಿದ್ರೆ ಡೈರೆಕ್ಟು ವೈನ್ಸ್ ಒಳಗೆ, ಮೆದುಳೊಳಗಲ್ಲ, ಮೇ ವೈನ್ಸ್ ಒಳಗಡೆ ಹೋಗುವಂಥ ಒಂದು ಮೆಲಡಿ ಟ್ಯೂನ್ ಇದು. ತುಂಬ ನಾನು ನನ್ನ ಕೆರಿಯರಲ್ಲಿ ಯಾವ ಯಾವ ಸಾಂಗಿಗೂ ಇಷ್ಟೊಂದು ನಾನು ಟೈಮ್ ತೊಗೊಂಡಿರಲಿಲ್ಲ. ಆಲ್ಮೋಸ್ಟ್ ಅಂದರೆ ನಾವು ಕಂಪೋಸಿಂಗ್ ಶುರು ಮಾಡಿದ್ರೆ ಒಂದು ಎರಡು ತಿಂಗಳು, ಮೂರು ತಿಂಗಳು ಮ್ಯಾಕ್ಸಿಮಮ್. ಒಂದು ಎರಡು ಎರಡು ಟ್ಯೂನು, ಮೂರು ಟ್ಯೂನನ್ನು ಆಪ್ಷನ್ ಆಗಿ ತೊಗೊಳ್ತೀನಿ ಅಷ್ಟೇ ನಾನು. ಅಷ್ಟರೊಳಗಡೆ ಕೊಟ್ಬಿಡ್ತಾರೆ ಯೂಶ್ವಲಿ ನಾನು ಮ್ಯೂಸಿಕ್ ಡೈರೆಕ್ಟರ್ಸ್ ಎಲ್ಲರೂ. ಅದರಲ್ಲೂ ಅರ್ಜುನ್ ಎಕ್ಸ್ಪರ್ಟು, ನನಗೆಲ್ಲ ಹಿಟ್ ಸಾಂಗ್ಗಳನ್ನೇ ಕೊಟ್ಟಿರೋದು. ಬಟ್ ಇದು ಸ್ವಲ್ಪ ತುಂಬ ನನ್ನ ಎಕ್ಸ್ಪೆಕ್ಟೇಷನ್ನೇ ತುಂಬ ಮೇಲಿತ್ತು. ಸೊ ಹಾಗಾಗಿ ಒಂದು ಸಿಕ್ಸ್ ಮಂತ್ಸು ಈ ಸಾಂಗಿಗೆ ಪ್ರಾಸೆಸ್ ಆಗಿರೋದು. ಅಂದರೆ ಒಂದು ಸಿಕ್ಸ್ ಮಂತ್ಸಲ್ಲಿ ಒಂದು ಟೆನ್ ಸಿಟ್ಟಿಂಗ್ಸ್ ಆಗಿದೆ ಅರ್ಜುನ್ಗೂ ನನಗೂ. ಟೆನ್ ಸಿಟ್ಟಿಂಗ್ಸಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದು ಟ್ಯೂನ್ ಕೊಟ್ಟಿದ್ದಾರೆ ಆ, ಅರ್ಜುನ್ ಅವರು ಈ ಪರ್ಟಿಕ್ಯುಲರ್ ಸಿಚುವೇಶನ್ಗೆ. ಹದಿನೈದು ಟ್ಯೂನ್ಗಳಲ್ಲಿ ನನಗೆ ಸಮಾಧಾನ ಆಗದಲ್ಲೇ ಫೈನಲ್ ಆಗಿ ನಾನು ನನಗೆ ಸಮಾಧಾನ ಆಗಿ ಈ ಟ್ಯೂನ್ ಓಕೆ ಅಂತೇಳಿ ಫ್ರೀಸ್ ಮಾಡಿರೋ ಟ್ಯೂನನ್ನೇ ನೀವೀಗ ಸಾಂಗ್ ಆಗಿ ಕೇಳ್ತಾ ಇದ್ದೀರಾ. ಮತ್ತು ಇದನ್ನು ಎಸ್ಪೆಷಲಿ ನಾವು ಕಂಪೋಸ್ ಮಾಡುವಾಗಲೇ ಫಿಕ್ಸ್ ಆಗಿದ್ವಿ, ಶ್ರೀ ಶ್ರೀರಾಮ್ ಅವ್ರ ಕೈಲಿ ಆಡಿಸ್ಬೇಕು ಅಂತ. ಆಬ್ವಿಯಸ್ಲಿ ಅವ್ರಿಗೋಸ್ಕರ ಅಂತಲೇ ಕಂಪೋಸ್ ಮಾಡಿದಂಥ ಟ್ಯೂನು. ಯಾಕೆಂದರೆ ಸಿದ್ಧ ಅವ್ರ ವಾಯ್ಸು ಎಲ್ಲ ರೀತಿಯ ಇದಕ್ಕೂ ಸೂಟ್ ಆಗಲ್ಲ. ಅವ್ರಿಗೆ ಅವ್ರದ್ದೇ ಆದ ಒಂದು ಸ್ಟೈಲ್ ಇದೆ, ಆ ಸ್ಟೈಲಲ್ಲೇ ಟ್ಯೂನ್ ಇದ್ರೇ ಲೈಕಬಲ್ ಆಗೋದು. ಹಾಗೆ ಅದು ಮುಂಚೆನೇ ಫಿಕ್ಸ್ ಆಗಿದ್ವಿ, ಕನ್ನಡ ಮತ್ತು ತೆಲುಗು ಎರಡು ಭಾಷೆನಲ್ಲಿ ಶ್ರೀ ಶ್ರೀರಾಮರು ಆಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಹಾಗಾಗಿ ಅವ್ರನ್ನೇ ತಲೆಯಲ್ಲಿ ಇಟ್ಕೊಂಡು ಕಂಪೋಸ್ ಮಾಡಿದಂಥ ಹಾಡು. ಆ, ಮತ್ತೆ ಟ್ಯೂನು ಅದೆಲ್ಲ ಓಕೆ, ಬಟ್ ಈ ಸಾಂಗ್ಗೆ ನಾನು ಅಂದ್ಕೊಂಡಿರಲಿಲ್ಲ. ಈ ಸಾಂಗ್ಗೆ ಆಗಿರೋ ಖರ್ಚು ಒಂದು ಒಂದು ಸೆಕೆಂಡು ನಾನೇ ಗಾಬರಿ ಆಗ್ಬಿಟ್ಟಿದ್ದೆ. ಅಂದರೆ ನಾವು ಮಾಡ್ತಾ ಹೋದ್ವಿ ಅಷ್ಟೇ ಸಾಂಗನ್ನು. ಟ್ಯೂನ್ ಆಯಿತು, ಅದಾದಮೇಲೆ ಪ್ರೋಗ್ರಾಮಿಂಗ್ ಆಯಿತು, ಅದಾದಮೇಲೆ ಲೈವ್ ಇನ್ಸ್ಟ್ರೂಮೆಂಟ್ಸ್ ಆಯಿತು, ಅದಾದಮೇಲೆ ಸಿಂಗರ್ಸ್ ಅಂತ ಆಯಿತು, ಎಲ್ಲ ಮುಗಿದು ಆ ಸಾಂಗ್ ಬಜೆಟ್ ನೋಡಿ ನಾನೇ ಒಂದು ಸಣ್ಣ ಗಾಬರಿ ಆಗ್ಬಿಟ್ಟೆ. ಯಾಕೆಂದರೆ ಒಂದು ಸಿನಿಮಾನೇ ಮಾಡ್ಬೋದು ಈ ಸಾಂಗ್ ಆಗಿರೋ ಬಜೆಟಲ್ಲಿ.
ಅಷ್ಟು ಬಜೆಟು ಅಂದರೆ ಇದು ಡಿಮ್ಯಾಂಡ್ ಮಾಡ್ತಾ ಹೋಯ್ತು. ಸಾಂಗ್ ಕಂಪೋಸ್ ಮಾಡಿದ್ಮೇಲೆ ಏನು ನಿಮಗೆ ಆ ಸೌಂಡಿಂಗ್ ಕೇಳ್ತಾ ಇದ್ದಲ್ಲ, ಅದಕ್ಕೆ ಆ ವೈಲಿನ್ಸು ಮತ್ತು ಆ ಸ್ಟ್ರಿಂಗ್ ಸೆಕ್ಷನ್ನು ಮತ್ತು ಆ ಲೈವ್ ಇನ್ಸ್ಟ್ರೂಮೆಂಟ್ಸು ಅದೆಲ್ಲ ಯೂಸ್ ಮಾಡಿರೋದು ತುಂಬ ಅನ್ಬಿಲಿಯಬಲ್ ಆಗಿ ಯೂಸ್ ಮಾಡಿದ್ದಾರೆ. ಮತ್ತು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ನಮ್ಮ ಮೊನ್ನೆ ಮಿಕ್ಸ್ ಮಾಡಿದಂಥ ಮಾಸ್ಟರ್ ಮಾಡಿದಂಥ ಇಂಜಿನಿಯರ್ ಹೇಳ್ತಾ ಇದ್ರು, ನಂದು ನನ್ನ ಇದರ ಸಿಸ್ಟಮಲ್ಲಿ ಜಾಗನೇ ಇಲ್ಲ ಸರ್, ಅಷ್ಟೊಂದು ಟ್ರ್ಯಾಕ್ಸ್ ಇದೆ ಈ ಸಾಂಗಲ್ಲಿ, ತುಂಬ ಹೋಗ್ಬಿಟ್ಟಿದೆ ಈ ಸಾಂಗ್, ನಾನು ಡೆಲಿವರಿ ಕೊಟ್ಟರೆ ಸಾಕು, ನನಗೆ ಬೇರೆ ಪಿಕ್ಚರ್ ಕೆಲಸ ಮಾಡೋಕ್ಕೆ ಜಾಗನೇ ಇಲ್ಲ ಅಂತ. ಸೊ ಅಷ್ಟೊಂದು ಎಫರ್ಟು ಅರ್ಜುನ್ ಅವರು ಹಾಕಿದ್ದಾರೆ ಈ ಸಾಂಗಿಗೆ. ಮೊನ್ನೆ ನಮ್ಮ ಶ್ಯಾಮ್ ಅವರು, ಅವರು ಆಡಿಯೋ ಕಂಪ್ನಿಯವರು ಅಷ್ಟೇ, ಬೇಗ ಕೊಡಿ ಬೇಗ ಕೊಡಿ ಸಾಂಗ್ ಅಂತ ಕೇಳ್ತಾ ಇದ್ರು. ಲಾಸ್ಟ್ ಇನ್ನೇನು ಮಾಸ್ಟರಿಂಗ್ ಆಗೋ ಟೈಮಲ್ಲಿ ಮತ್ತೆ ಒಂದು ಅಡಿಷನ್ ಮಾಡಿದ್ರು. ಆಮೇಲೆ ಅವಳನ್ನೇ ಕೇಳಿದೆ, ಅವ್ರ ಪೇರೆಂಟ್ಸ್ನ ಕೇಳಿದೆ, ಏನು ನಾನು ಮೋಸ್ಟ್ಲಿ ನೋಡೋಕ್ಕೆ ಫಿಸಿಕಲಿ ಸ್ವಲ್ಪ ವೀಕ್ ಇರಬೇಕು, ಮೋಸ್ಟ್ಲಿ ದೊಡ್ಡ ಹುಡುಗಿನೇ ಇರಬೇಕು ಅಂತ ಅಂದ್ಕೊಂಡಿದ್ದೆ ನಾನು, ಒಂದು ಇಪ್ಪತ್ತು ವರ್ಷ ಇರೋ ಅಟ್ಲೀಸ್ಟ್ ಅಂತ. ಆಮೇಲೆ ಗೊತ್ತಾಗಿದೆ ಯಾಕೆ ಇನ್ನೂ ಹದಿನಾಲ್ಕು ವರ್ಷ ಅಂತ. ಸೊ ಈಗ ಕ್ರಿಕೆಟ್ನಲ್ಲಿ ಫೋರ್ಟೀನ್ ಇಯರ್ ಸೆನ್ಸೇಷನ್ ಕ್ರಿಕೆಟಲ್ಲಿ ಒಬ್ರು ಇದ್ದಾರೆ ಈಗ, ವೈಭವ್ ಸೂರ್ಯವಂಶಿ ಅಂತ. ಲಾಸ್ಟ್ I P L ಅಲ್ಲಿ ಧೂಮ್ ಧಾಮ್ ಮಚಾಕ್ಬಿಟ್ರಲ್ಲ, ಆ ಥರ ನಮ್ಮ ಈ ಸಿಂಗಿಂಗ್ ಕ್ಷೇತ್ರದಲ್ಲಿ ಸೆನ್ಸೇಷನ್ ನಮ್ಮ ಲಹರಿ ಅವರು. ಸೊ ಕಂಗ್ರ್ಯಾಚುಲೇಷನ್ಸ್ ಪುಟ, ತುಂಬ ಒಳ್ಳೆ ಹಾಡು ಸಿಕ್ಕಿದೆ ನಿಮಗೆಲ್ಲ. ಎಲ್ಲ ನಿಮಗೆ ಅವಕಾಶ ಕೊಟ್ಟಿರೋದು ಅರ್ಜುನ್ ಅವರೇ, ನಮ್ಮದೇನಿಲ್ಲ, ಅವ್ರು ಹೇಳಿದ್ದನ್ನು ನಾವು ಫಾಲೋ ಮಾಡಿದ್ದೀವಿ ಅಷ್ಟೇ. ಸೊ ನಿನಗೂ ಖುಷಿಯಾಗಿದೆ ಅಂದ್ಕೊಂಡಿದ್ದೀನಿ. ತುಂಬ ಅವ್ರು ಹಾಡಿದ ಮೇಲೆ ಗೊತ್ತಾಗಿದ್ದು, ನನಗೂ ನಿಜವಾಗ್ಲೂ ಒಂದು ಡೌಟ್ ಇತ್ತು ಹಾಡೋವರೆಗೂ, ಹಾಡಿದ ಮೇಲೇ ಗೊತ್ತಾಗಿದ್ದು ಎಷ್ಟು ಆ ಅಂದರೆ ಆ ಶ್ರೀರಾಮ್ ಅವರ ಪಿಚ್ಗೆ ಮ್ಯಾಚ್ ಮಾಡೋದಂದರೆ ಹುಡುಗಾಟ ಅಲ್ಲ. ಮ್ಯಾಚ್ ಮಾಡಿ ಹಾಡಿದ್ಯಾ ನೀನು, ತುಂಬ ಚೆನ್ನಾಗಿ ಹಾಡಿದ್ಯಾ, ಒಳ್ಳೇದಾಗಲಿ, ನಿನಗೆ ತುಂಬ ಒಳ್ಳೆಯ ಭವಿಷ್ಯ ಕಾದಿದೆ. ಆ್ಯಂಡ್ ಎಲ್ಲ ಮೋರ್ ಓವರ್ ಎಲ್ಲದಕ್ಕಿಂತ ಓಕೆ, ನಾವು ಕನ್ಸು ಕಾಣ್ತೀವಿ, ಏನೇನೋ ಪ್ಲ್ಯಾನ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಬಟ್ ಅದನ್ನು ಸಾಕಾರಗೊಳಿಸ್ಕೋಬೇಕು ಅಂದರೆ ಅದಕ್ಕೆ ಪ್ರೊಡ್ಯೂಸರ್ ಸಪೋರ್ಟ್ ತುಂಬ ಇಂಪಾರ್ಟೆಂಟು. ಮಂಜು ಸರು ಎಲ್ಲ ರೀತಿಯ ಫ್ರೀಡಮ್ಮು ಕೊಟ್ಟಿದ್ದಾರೆ ನಮಗೆ. ಅವಾಗ ಒಂದೊಂದ್ಸರಿ ಅವ್ರು ಕೊಡಲ್ಲ ಅಂದ್ರೆ ನಾವೇ ಕಿತ್ಕೊಂಡ್ಬಿಟ್ಟಿದ್ದೀವಿ, ನಮ್ಗೆ ಬೇಕು ಅಂದಮೇಲೆ ಇನ್ನು ಅವ್ರು ಏನು ಇನ್ನೇನು ಮಾಡೋಕ್ಕಾಗುತ್ತೆ, ಆಯಿತು ಮಾಡಿ ಅಂತ ಅವರು. So sir, love you sir. ಈ ಸಾಂಗು ಇವತ್ತು ಇಷ್ಟು ಅದ್ಧೂರಿಯಾಗಿ ಇಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಅದಕ್ಕೆ ಫಸ್ಟ್ ರೀಸನ್ ಆ್ಯಕ್ಚುಲಿ ಪ್ರೊಡ್ಯೂಸರ್ಗೆ ಹೇಳಬೇಕು. ಯಾಕೆಂದರೆ ಆ ಸಾಂಗ್ ವಿಜುವಲ್ಸ್ ಡಿಸೈನ್ ಮಾಡಿದಾಗಲೇ it was very vast. ಅದು ಆಲ್ರೆಡಿ ನಾವು ರೆಕಾರ್ಡಿಂಗಿಗೆ ತುಂಬ ಖರ್ಚಾಗಿದೆ, ಸಾಂಗ್ ಸಾಂಗ್ ಪ್ರೊಡಕ್ಷನ್ಗೆ, ಇನ್ನು ಸಾಂಗ್ ಮೇಕಿಂಗಿಗೆ ಅದರ ತ್ರೀ ಟೈಮ್ಸ್ ಬೇಕಾಗಿತ್ತು. ಸೊ ಅವ್ರು ಆಯ್ತು, ಇಲ್ಲ ಚೆನ್ನಾಗಿದೆ ಸಾಂಗ್ ಚೆನ್ನಾಗಿದೆ ಆಯಿತು, ನಿಮ್ಮ ಅಂದರೆ ನಿಮ್ಮ ಕಾನ್ಫಿಡೆನ್ಸು ಚೆನ್ನಾಗಿದೆ, ಇದು ವರ್ಕೌಟ್ ಆಗುತ್ತೆ. ಅವ್ರೇನು ಒಂದೇ ಹೇಳೋದವ್ರು, ಸರ್ ಏನು ಬೇಕಾದ್ರೂ ಮಾಡೋಣ, ಹಂಗೆ ಬರ್ಬೇಕು ಅಷ್ಟೇ ವಾಪಸ್ಸು ಅಂತ, ಈ ಎಷ್ಟು ಕೋಟಿ ಬೇಕಾದ್ರೆ ಹಾಕೋಣ, ಅದಕ್ಕೆ ಅಷ್ಟೇ, ಅದಕ್ಕೆ ತಕ್ಕಂಗೆ ರಿಟರ್ನ್ಸ್ ಹಂಗೆ ಬರಬೇಕು ಅನ್ನೋದಷ್ಟೇ ಅವ್ರದ್ದು ಯಾವತ್ತು. ಸರ್ don't worry, ಈ ಸಾಂಗ್ ನಿಮಗೆ ಮ್ಯಾಸಿವ್ ಹಿಟ್ ಆಗುತ್ತೆ, don't worry ಅಂತ ಹೇಳಿ ಅವ್ರಿಗೆ ಹೇಳೇನೆ ಮಾಡಿದ್ದು ನಾವು ಸಾಂಗು ಅಂತ ಅಂದ್ಕೊಂಡಿದ್ದೀನಿ ಈ ಸಲ.
ನೆಕ್ಸ್ಟ್ ನಮ್ಮ ನಮ್ಮ ಟಾರ್ಗೆಟ್, ನನಗೂ ಅರ್ಜುನ್ಗೂ ಟಾರ್ಗೆಟ್ ಇದ್ದಿದ್ದೆ ನಮ್ಮ ಪ್ರೀವಿಯಸ್ ನಾವಿಬ್ಬರು ನಮ್ಮಿಬ್ಬರ ಕಾಂಬಿನೇಷನಲ್ಲಿ ಶಿಷ್ಯರಾಮ್ ಅವರೇ ಹಾಡಿದಂಥ ಜಗವೇ ನೀನು ಗೆಳತಿ, ಆ ಸಾಂಗನ್ನು ಮೀರಿ ಹೋಗ್ಬೇಕು, ಅದಕ್ಕಿಂತ ದೊಡ್ಡ ಮಟ್ಟದ ಹಿಟ್ಟಾಗಬೇಕಿದು, ನಮ್ಮ ನಮ್ಮ ರೆಕಾರ್ಡನ್ನು ನಾವೇ ಬ್ರೇಕ್ ಮಾಡಬೇಕು ಅನ್ನೋದು ನಮ್ಮ ಟಾರ್ಗೆಟ್ ಆಗಿತ್ತು. ಸೊ ಆ ಆ ದಿಶೆಯಲ್ಲೇ ವರ್ಕ್ ಮಾಡಿದ್ವಿ. ಫಸ್ಟ್ ರಿಯಾಕ್ಷನ್ ಯಾ ಈ ಸಾಂಗ್ ಅದನ್ನು ಮೀರಿಸುತ್ತೆ ಅಂತ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದೆ ನಮ್ಮ ಶ್ಯಾಮ್ ಅವರು, ಆಡಿಯೋ ಕಂಪ್ನಿಯವರು. ಯಾಕೆಂದ್ರೆ ಅವರು ತುಂಬ ತುಂಬ ಒಳ್ಳೆ ಕಿವಿ ಇದೆ. ನೀವು ಕನ್ನಡದಲ್ಲಿ ಯಾವುದೇ ಹಿಟ್ ಸಾಂಗ್ ಬಂತು ಅಂದರೂ ನೀವು ಲೇಬಲ್ ಯಾವುದು ಅಂತ ಕೇಳಂಗೆ ಇಲ್ಲ, ನೀವು ಆನಂದ್ ಆಡಿಯೋ ಅಂತ ಇರುತ್ತೆ, ಬೈ ಡಿಫಾಲ್ಟ್ ಇರುತ್ತೆ. ಯಾಕೆಂದ್ರೆ ಅವ್ರ ಮ್ಯೂಸಿಕ್ ಟೇಸ್ಟ್ ಅಷ್ಟು ಚೆನ್ನಾಗಿದೆ, ಇಲ್ಲಾಂದರೆ ಅವರು ತಗೊಳ್ಳೋದೇ ಇಲ್ಲ, ಆಲ್ಬಮ್ಮೇ ತಗೊಳ್ಳಲ್ಲ. ಸೊ ಅವ್ರು ಬಂದು ಈ ಸಾಂಗನ್ನು ಫಸ್ಟ್ ಕೇಳಿದ ಕೂಡಲೇ ಈ ಸಾಂಗ್ ಕೇಳಿದ ಕೂಡಲೇ ಹೇಳಿದ್ರು, ಸರ್ ಇದು ಬ್ಲಾಕ್ ಬಸ್ಟರು, ನಿಮಗೆ ಶಿಕ್ಷಣ ಅವ್ರ ಹತ್ರ ಆಡ್ಸೋದು ಅಂತ ಅವ್ರಿಗೆ ಹೇಳಿದ ತಕ್ಷಣ ಹೇಳಿದ್ರು, ಬಿಡಿ ನಿಮ್ಮ ಜಗವೇ ನೀನನ್ನ ಮೀರಿಸುತ್ತೆ ಈ ಸಾಂಗು ಅಂತ. ಸೊ ನಮಗೆ ನಿಜವಾಗ್ಲೂ ನಾವು ಅಲ್ಲಿವರೆಗೂ ನಾವು ನಾವೊಂದು ಅನ್ಕೊಳ್ತಾ ಇದ್ವಿ ಅಷ್ಟೇ, ಆಗುತ್ತೆ ಆಗುತ್ತೆ ಆಗಬೇಕು ಅನ್ನೋ ಒಂದು ಆಸೆ ಇತ್ತು. ಅದು ಆಗುತ್ತೆ ಅನ್ನೋ ಒಂದು ಗ್ಯಾರಂಟಿ ಕೊಟ್ಟಿದ್ದು ಫಸ್ಟು ಶ್ಯಾಮ್ ಅವರೇ. Thank you Shyam ಅವರೇ. ಸೊ ನಿಮ್ಮ ಗ್ಯಾರಂಟಿ ನಮ್ಗೆ ಅಲ್ಲಿಂದ ಅಂದರೆ ಇನ್ನೊಂದು ಸ್ವಲ್ಪ ಪ್ರೊಡ್ಯೂಸರ್ ಹತ್ರ ಜಾಸ್ತಿ ದುಡ್ಡು ಖರ್ಚು ಮಾಡ್ಸೋಕ್ಕೆ ಹೆಲ್ಪ್ ಆಯಿತು. ಅಂದರೆ ಸಾಂಗ್ ಮೇಕಿಂಗಿಗೆ ಅದಕ್ಕೆ ಇದಕ್ಕೆಲ್ಲ ಏ ಹಿಟ್ಟಾಗುತ್ತೆ ಬನ್ನಿ ಸರ್, ಯಾಕೆ ವರಿ ಮಾಡ್ತೀರಾ ಅಂತ. ಆ್ಯಂಡ್ ನೀವು ಎಲ್ಲ ಭಾಷೆಯನ್ನು ಕೇಳಿದ್ರಿ. ಆ್ಯಕ್ಚುಲಿ ಕೆಲವೊಮ್ಮೆ ನಾವು ಒಂದು ಒಳ್ಳೆ ಏನೋ ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಅಥವಾ ಒಂದು ಆನೆಸ್ಟಾಗಿ ಏನಾದರೂ ಮಾಡ್ತೀವಿ ಅಂದ ಅಂದಾಗ ಕೆಲವೊಂದು ವಿಷಯಗಳು ತಾನಾಗೆ ಕೂಡ್ಕೊಂಡ್ ಬರ್ತೀವಿ ಬರುತ್ತೆ ಅನ್ನೋದಕ್ಕೆ ಈ ಸಾಂಗೇ ಎಕ್ಸಾಂಪಲ್. ನಮ್ಮ ನಮ್ಮ ಪರ್ಸನಲಾಗಿ ನನ್ನ ಕಾನ್ಸಂಟ್ರೇಷನ್ ಇದ್ದಿದ್ದು ಕನ್ನಡ ಮತ್ತು ತೆಲುಗು ಭಾಷೆ ಕಡೆಗೆ. ಅಂದರೆ ಎರಡು ಭಾಷೆಯನ್ನು ಶಿಷ್ಯರಾಮ್ ಅವ್ರ ಕಡೆ ಆಡ್ಸೋಣ, ಅಂದರೆ ಈ ಟ್ಯೂನ್ ತುಂಬ ಸೂಟ್ ಆಗುತ್ತೆ ಅವ್ರ ವಾಯ್ಸ್ಗೆ ಮತ್ತು ತೆಲುಗಲ್ಲೂ ತುಂಬ ಚೆನ್ನಾಗಿ ಕೇಳುತ್ತೆ ಅನ್ನೋ ಕಾರಣ ಹಂಗೆ ಡಿಸೈಡ್ ಮಾಡಿದ್ದು. ಒಂದು ಕೋರಸನ್ನು ಫಿಲ್ ಮಾಡಿದ್ರೆ ಇನ್ನೊಂಚೂರು ಬೆಟರ್ ಆಗುತ್ತೆ ಅಂತೇಳಿ ಲಾಸ್ಟ್ ಮಿನಿಟಲ್ಲಿ ಅಲ್ಲಿವರೆಗೂ ಅಂದರೆ ಅಷ್ಟು ಡೆಡಿಕೇಟೆಡ್ ಆಗಿ ಈ ಸಾಂಗನ್ನು ಮಾಡಿದ್ದಾರೆ ಅರ್ಜುನ್. ಎಲ್ಲ ಕ್ರೆಡಿಟು ನನ್ನ ಪ್ರಕಾರ ಈ ಸಾಂಗ್ನ ಈಗೇನು ಕೇಳ್ತೆ ಎಲ್ಲ ಕ್ರೆಡಿಟು ಅರ್ಜುನ್ಗೆ ಹೋಗಬೇಕು. ಜೊತೆಗೆ ಅವ್ರಿಗೆ ನನ್ನ ಮೇಲೆ ತುಂಬ ಪ್ರೀತಿ ಅರ್ಜುನ್ಗೆ. ನಾನಂದರೆ ಲವ್ ಸಾಂಗ್ ಮಾಡುವಾಗ ತುಂಬ ಇಂಟ್ರೆಸ್ಟಿಂದ ಮಾಡ್ತೇನೆ, ತುಂಬ ಎಮೋಷನಲಿ ಒಂದು ಬಾಂಡೇಜ್ ಇದೆ ನನಗೂ ಮತ್ತು ಅರ್ಜುನ್ಗೂ. ಆ ಬಾಂಡೇಜೇ ನಿಮಗೆ ಈ ಸಾಂಗಲ್ಲಿ ಕಾಣಿಸ್ತಾ ಇದೆ. ಮತ್ತು ಹಾಗೆ ಈ ಸಿನಿಮಾದ ಈ ಹಾಡಿನ ಶೂಟಿಂಗ್ ಕೂಡ ಅಷ್ಟೇ, ತುಂಬ ಎಲ್ಲ ಹೇಳಿದ್ರು. ಈ ಈ ಎಕ್ಸ್ಕ್ಲೂಸಿವ್ ಆಗಿ ಈ ಸಾಂಗನ್ನೇ ಐದು ದಿನ ಶೂಟ್ ಮಾಡಿದ್ದೀವಿ ನಾವು. ಐದು ದಿನ ಅದು ಒಂದು ಅರ್ಧ ಅರ್ಧ ದಿನಕ್ಕೆ ಒಂದೊಂದು ಲೊಕೇಶನ್ ಚೇಂಜ್ ಚೇಂಜ್ ಅಂದರೆ ಅಷ್ಟು ವೆರೈಟಿ ಇದೆ ಈ ಸಾಂಗಲ್ಲಿ. ಒಂದು ಲವ್ ಜರ್ನಿನ ಹೇಳ್ಬೇಕಾಗಿತ್ತು ನಾವು. ನೀವು ಒಂದು ಸಣ್ಣ ಪುಟ್ಟ ಗ್ಲಿಮ್ಸಸ್ ಅಷ್ಟೇ ಇಲ್ಲಿ ನೋಡಿದ್ರೆ, ಏನು ವಿಜುವಲ್ ನೋಡಿದ್ರೆ ಅದಕ್ಕಿಂತ ಇನ್ನೂ ಜಾಸ್ತಿ ವಿಚಾರಗಳು ಈ ಸಾಂಗ್ನಲ್ಲಿದೆ. ಅದು ಸಿನಿಮಾದಲ್ಲೇ ನೋಡಬೇಕು ಅಂತ ನಾವು ಅದನ್ನು ಜಾಸ್ತಿ ಬಿಟ್ಟಿಲ್ಲ. ಆ್ಯಂಡ್ ನಾವೆಷ್ಟು ಎಲ್ಲ ಒದಾಡಿದ್ದೀವೋ ಅಷ್ಟೇ ನಮ್ಮ ಹೀರೋ ಹೀರೋಯಿನು ಅಷ್ಟೇ ಮುದ್ದಾಗಿ ಮುದ್ದಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಸಾಂಗಲ್ಲಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಇಬ್ಬರೂ. ಅದೊಂದು ಟೆನ್ಷನ್ ಇತ್ತು ನನಗೆ. ಸೊ ಕಪಲ್ ಅವರಿಬ್ಬರು ಕೆಮಿಸ್ಟ್ರಿ, ಯಾವುದೇ ಒಂದು ಲವ್ ಸಾಂಗ್ ವರ್ಕ್ ಆಗಬೇಕಂದ್ರೆ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ವರ್ಕ್ ಆಗಬೇಕು, ಇಬ್ಬರು ತುಂಬ ಕ್ಯೂಟ್ ಆಗಿದ್ದಾರೆ ಪೇರ್ ಅಂತ ಅನ್ನಿಸ್ಬೇಕು, ಆ ಥರ ಅನಿಸೋ ಥರ ನಾವು ಪ್ರೆಸೆಂಟ್ ಮಾಡಬೇಕು ಅವ್ರನ್ನ. ಸೊ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ನನಗಂತೂ ತುಂಬ ಕ್ಯೂಟಾಗಿ ಕಾಣಿಸಿದ್ದಾರೆ ಇಬ್ರು. ಆ್ಯಂಡ್ ಈ ಸಿಂಗಿಂಗ್ ಅಂತ ಬಂದಾಗ ಮೇಲ್ ವಾಯ್ಸು ಸಿದ್ ಶ್ರೀರಾಮ್ ಅವ್ರಿಗೆ ಆಲ್ರೆಡಿ ನಾವು ಫಿಕ್ಸ್ ಆಗಿಬಿಟ್ಟಿದ್ವಿ, ಅವ್ರನ್ನ ತಲೆಯಲ್ಲಿ ಇಟ್ಕೊಂಡೆ ಕಂಪೋಸ್ ಮಾಡಿದ್ದು. ಬಟ್ ಫಿಮೇಲ್ ವಾಯ್ಸು ಯಾವುದು ಅನ್ನೋದು ಆ, ನನಗೂ ಗೊತ್ತಿರಲಿಲ್ಲ. ಅರ್ಜುನ್ ಫಸ್ಟ್ ಅವ್ರು ಹೇಳಿದ್ದೆ, ಸರ್ ಸಿದ್ ಶ್ರೀರಾಮ್ ಆಡ್ತಾರೆ ಅಂದರೆ ಅದಕ್ಕೆ ಆ ಲೆವೆಲ್ಗೆ ಆ ಪಿಚ್ಚು ಅದೆಲ್ಲ ಸಿಗಬೇಕು, ಯಾಕಂದ್ರೆ ತುಂಬ ಬ್ರೈಟ್ ಆಗಿರುವಂಥ ವಾಯ್ಸ್ ಅವ್ರದ್ದು, ಅದಕ್ಕೆ ಮ್ಯಾಚ್ ಆಗಬೇಕು ಫಿಮೇಲ್ ವಾಯ್ಸ್ ಕೂಡ ಅಂತಂದರೆ ಶ್ರೇಯ ಘೋಷಾಲ್ ಅಷ್ಟೇ ಅಂತ ಅಂದರು ಅವರು. ಫಸ್ಟ್ ಅವ್ರು ಅವ್ರ ಅವ್ರ ಮೈಂಡಲ್ಲಿ ಇದ್ದಿದ್ದೆ ಶ್ರೇಯ ಘೋಷಾಲ್ ಅವ್ರ ಕೈಲಿ ಆಡಿಸ್ಬೇಕು ಈ ಸಾಂಗನ್ನ ಅಂತ. ಬಟ್ ನಾನು ಸ್ವಲ್ಪ ಇಲ್ಲ, ಆಲ್ರೆಡಿ ಬಜೆಟು ತುಂಬ ರಾಕೆಟ್ ಥರ ಮೇಲೆ ಹೋಗ್ಬಿಟ್ಟಿದೆ ನೋಡಿ ಅರ್ಜುನ್, ಬೇರೆ ನಮ್ಮಲ್ಲಿ ಯಾರನ್ನಾರು ಹುಡ್ಕೋಣ, ಅದೇ ಅದೇ ನೀವು ಕಾಂಪ್ರಮೈಸ್ ಆಗಿ ವಾಯ್ಸಲ್ಲಿ ಕಾಂಪ್ರಮೈಸ್ ಆಗಬೇಡಿ, ಬಟ್ ನಮ್ಮಲ್ಲೇ ಯಾರಾದರೂ ನೋಡೋಣ ನಾವು ಅಂತ ಎಲ್ಲ ಹೇಳ್ತಿದ್ದೆ. ತುಂಬ ತುಂಬ ಟ್ರಯಲ್ ಆ್ಯಂಡ್ ಎರರ್ ಆಗಿದೆ ಈ ಸಾಂಗ್. ಫಿಮೇಲ್ ವಾಯ್ಸ್ಗಳಿಗೆ ತುಂಬ ಜನನ ಕೈಲಿ ಆಡಿಸಿದ್ದೀವಿ. ಬಟ್ ಎಲ್ಲೋ ಒಂದು ಕಡೆ ಫೈನಲ್ ಆಗಿ ಮತ್ತೆ ನಾವು ಶ್ರೇಯ ಘೋಷಾಲ್ ಅವ್ರ ಹತ್ರಕ್ಕೆ ಹೋಗ್ಬೇಕಾದಂಥ ಪರಿಸ್ಥಿತಿ ಬರುತ್ತೇನೋ ಅಂತ ನನಗೆ ಸ್ವಲ್ಪ ಒಳಗಡೆನೆ ಒಂದು ಟೆನ್ಷನ್ ಇತ್ತು. ಪಾಪ ನಮ್ಮ ಪ್ರೊಡ್ಯೂಸರ್ ಓಕೆ ಅಂತ ಹೇಳ್ಬಿಟ್ಟಿದ್ರು, ಪರವಾಗಿಲ್ಲ ಸರ್ ಏನು ಮಾಡೋಕ್ಕಾಗಲ್ಲ, ನಮ್ದೇನಂದ್ರೆ ಒಂದ್ ಸ್ವಲ್ಪ ಅಲ್ವಾ ಆಡೋದು, ಫುಲ್ ಸಾಂಗ್ ಅವ್ರೊಬ್ಬರೇ ಆಡೋದಾಗಿದ್ರೆ ಓಕೆ, ಸ್ವಲ್ಪ ಅಲ್ವಾ ಅಂತ. ಓಕೆ ಸರ್ ಏನು ಮಾಡೋಕ್ಕಾಗಲ್ಲ, ಅವರೇ ಬೇಕು ಅಂದರೆ ಅವ್ರ ಕೈಲಿ ಆಡ್ಸೋಣ ಅಂತಾನೆ ಪ್ರೊಡ್ಯೂಸರ್ ಫಿಕ್ಸ್ ಆಗಿದ್ರು. ಆವಾಗ ಅರ್ಜುನ್ ಅವರು ಒಂದು ಗುಡ್ ನ್ಯೂಸ್ ಕೊಟ್ಟರು, ಸರ್ ಏನು ಟೆನ್ಷನ್ ಮಾಡ್ಕೋಬೇಡಿ, ನೀವೇನು ಕೇಳಿದ್ರಲ್ಲ ಆ ಥರ ಒಂದು ಒಂದು ವಾಯ್ಸು ಈಗ ಕನ್ನಡದಲ್ಲೇ ಹುಡುಕಿಟ್ಟಿದ್ದೀನಿ ನಾನು ಅಂದರು. ಯಾರು ಹೊಸ ಸಿಂಗರ್ ಅಂದರು. ಹೊಸ ಸಿಂಗರ್ ಅಂದರೆ ಹೊಸ ಸಿಂಗರ್ ಹುಡುಕಿಟ್ಟಿದ್ದೀನಿ ಅಂತ ಇದಾರಲ್ಲ ಅಂದರೆ, ಆಮೇಲೆ ಸ್ಟುಡಿಯೋಗೆ ಬನ್ನಿ ನಾನು ಅಲ್ಲೇ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಿಮಗೆ, ಅವಳು ನೆಕ್ಸ್ಟ್ ಕನ್ನಡದ ಶ್ರೇಯ ಘೋಷಾಲ್ ಅಂತ ಅರ್ಜುನ್ ಅವರು ಹೇಳಿದ್ದು ನನಗೆ. So I was very curious, ಯಾರಪ್ಪ ನೆಕ್ಸ್ಟು ಕನ್ನಡದ ಶ್ರೇಯ ಘೋಷಾಲ್ ಅಂತ. ಆನೆಸ್ಟ್ಲಿ ಹೇಳ್ಬೇಕಂದ್ರೆ ಪುಟ್ಟ, ನಾನು ಯಾವತ್ತೂ ಆ ಶೋನಲ್ಲಿ ನಿನ್ನ ನೋಡೇ ಇರಲಿಲ್ಲ. ಸರಿಗಮಪ ಶೋ ನಮ್ಗೆ ಅಷ್ಟು ಟೈಮ್ ಇರಲ್ಲ, ಹಾಗಾಗಿ ಆ ಶೋನಲ್ಲಿ ನೋಡಿರಲಿಲ್ಲ, ನನಗೇನು ಗೊತ್ತಿರಲಿಲ್ಲ. ಆ ಸ್ಟುಡಿಯೋಗೆ ಹೋದ್ಮೇಲೆ ಎಲ್ಲಿ ಸಿಂಗರ್ ಅಂದರೆ ಈ ಮಗುನ ಇಂಟ್ರೊಡ್ಯೂಸ್ ಮಾಡಿ ನಾನು ಗಾಬರಿ ಆಗ್ಬಿಟ್ಟೆ. ಗಳನ್ನ ನಾವು ತುಂಬ ಜಾಸ್ತಿ ಫೋಕಸ್ ಮಾಡೋಕೆ ಹೋಗಿರಲಿಲ್ಲ. ಸೊ ಓಕೆ, ಅದು ಯಾರೋ ಒಳ್ಳೆ ಸಿಂಗರ್ಸ್ ಡಬ್ಬಿಂಗ್ ಇನ್ಚಾರ್ಜ್ ಯಾರು ಇರ್ತಾರಲ್ಲ ಅವ್ರುಗಳಿಗೆ ಹೇಳ್ಬಿಟ್ಟು, ಇಲ್ಲ ಈ ಸಾಂಗ್ ಸೂಟ್ ಆಗುವಂಥ ಸಿಂಗರ್ಸ್ನ ನೀವೇ ಸೆಲೆಕ್ಟ್ ಮಾಡಿ ಹಾಡಿಸಿ ಅಂತ ಅವ್ರಿಗೆ ಬಿಟ್ಟಿದ್ವಿ ನಾವು. ಅವ್ರ ಆಪ್ಷನ್ಸ್ ಕೊಟ್ಟು, ಈಗ ಅವರು ಶ್ರೀಕಾಂತ್ ಅವರಾಗಿರ್ಬೋದು, ಶಿರೀಶ್ ಆಗಿರ್ಬೋದು, ನನಗೆ ಪರ್ಸ್ನಲಿ ನನಗೆ ಗೊತ್ತಿರಲಿಲ್ಲ ಆ ಸಿಂಗರ್ಸ್ಗಳು ಅದೆಲ್ಲ ಅಂತ. ಬಟ್ ಒನ್ಸ್ ಅವರು ಆ ಟ್ರ್ಯಾಕ್ ಹಾಡು ಕಳ್ಸಿದ್ಮೇಲೆ ನಾನೇ ಶಾಕ್ ಆಗೋಗ್ಬಿಟ್ಟೆ. ಅಂದರೆ ಅಷ್ಟು ಚೆನ್ನಾಗಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಈ ಅಂದರೆ ಈ ಟ್ಯೂನು ಎಲ್ಲ ಭಾಷೆಗಳಲ್ಲೂ ಅಷ್ಟೇ ಚೆನ್ನಾಗಿ ಕೇಳುತ್ತೆ ಅಂತ ನನಗೂ ಅಂದಾಜು ಇರಲಿಲ್ಲ. ನಾನು ಆನೆಸ್ಟ್ಲಿ ನನ್ನ ಕನ್ನಡ ಮತ್ತು ತೆಲುಗು ಅಷ್ಟೇ ನನಗೆ ಫೋಕಸ್ ಇದ್ದಿದ್ದು, ಬೇರೆ ಭಾಷೆಗಳದ್ದು ಓಕೆ ಚೆನ್ನಾಗಿ ಕೇಳ್ಬೋದೇನೋ ನೋಡೋಣ ಅಂತ ಇದ್ದೆ. ಬಟ್ ಶಿರೀಷ ಮತ್ತು ಶ್ರೀಕಾಂತ್ ಅವರು ಅದ್ಭುತವಾಗಿ ಹಾಡಿದ್ದಾರೆ. ತಮಿಳು ಮತ್ತು ಮಲಯಾಳಂ ವರ್ಷನ್ನು. ಶಿರೀಷ ಈಗ ಕನ್ನಡ ಬಿಟ್ಟು ಮಿಕ್ಕಿದ ಎಲ್ಲ ಭಾಷೆನೂ ಅವರೇ ಹಾಡಿರೋದು, ಫಿಮೇಲ್ ಸಿಂಗರು ತುಂಬ ಅದ್ಭುತವಾಗಿ ಹಾಡಿದ್ದಾರೆ. ಆ್ಯಂಡ್ ಹಿಂದಿ ಅಂತ ಬಂದಾಗ ಒನ್ಸ್ ಅಗೇನ್ ಅದರದ್ದು ಚಾಯ್ಸು ಅರ್ಜುನ್ ಅವ್ರದ್ದೇ. ನಿಹಾಂತ್ ಅವರು ನಮ್ಮ ಕನ್ನಡದ ಹುಡುಗ ಬಾಂಬೆನಲ್ಲಿದ್ದಾನೆ, ಅವನು ಅಲ್ಲಿ ಹಿಂದಿನಲ್ಲಿ ಹಾಡುಗಳನ್ನು ಹಾಡ್ತಾ ಇದ್ದಾನೆ. ಸೊ ನಾವ್ಯಾಕೆ ಅವನ ಕೈಲಿ ಆಡಿಸ್ಬಾರ್ದು ಅಂತಂದರು. ಸೊ ಅವ್ನ ವಾಯ್ಸ್ ಕೂಡ ಸೂಟ್ ಆಗುತ್ತೆ ಅಂದರು. ಸೊ ನಾನು ಕೂಡ ಅವನು ಆತನ ವಾಯ್ಸ್ ಕೇಳಿದ್ರಿಂದ ಓಕೆ ಅಂತ ಹೇಳಿದೆ. ಅವನು ಅಷ್ಟೇ, ನಿಹಾಲ್ ತುಂಬ ಅದ್ಭುತವಾಗಿ ಹಾಡಿದ್ದಾನೆ. ಪಕ್ಕ ಒರಿಜಿನಲ್ ಹಿಂದಿ ಸಾಂಗ್ ಕೇಳ್ದಂಗೆ ಫೀಲ್ ಆಗ್ತಾ ಇದೆ. ಸೊ ಇದೆಲ್ಲ ಬ್ಲೆಸ್ಸಿಂಗ್. ಅಂದರೆ ನಾವು ನಾವು ಟಾರ್ಗೆಟ್ ಮಾಡಿದ್ದಕ್ಕಿಂತ ನಮ್ಮ ನಿರೀಕ್ಷೆನ ಮೀರಿ ಈ ಸಾಂಗೇ ಎಲ್ಲವನ್ನು ತಾನಾಗೆ ಪಡ್ಕೊಂಡಿದೆ. ಯಾವಾಗಲೂ ಒಂದು ಸಿನಿಮಾ ಆಗಲಿ ಸಾಂಗ್ ಆಗಲಿ ಯಾವಾಗಲೂ ಹಂಗೆ ಅದು ಗೆಲ್ಲಬೇಕು ಅಂತ ಇದ್ದಾಗ ಏನೇನು ಬೇಕಲ್ಲ ಅದೇ ತಗೊಂಡ್ಬಿಡುತ್ತಂತೆ. ಆ ಥರ ಈ ಸಾಂಗ್ ಎಲ್ಲವನ್ನೂ ತೊಗೊಂಡಿದೆ. I hope ನೀವು ನೋಡಿರೋ ನಿಮಗೆಲ್ಲ ಈ ಸಾಂಗು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೇನು ಅಂತ ಹಾಂ ಹಾಂ ಹೌದು, ಅದು ಒಂದು ಕಾನ್ಷಿಯಸ್ ಡಿಸಿಷನ್ನೇ. ಅಂದರೆ ನಾವು ಆ್ಯಕ್ಚುಲಿ ಬೇರೆ ಬೇರೆ ಲ್ಯಾಂಗ್ವೇಜಿಗೆ ಬೇರೆ ಬೇರೆ ಮಾಡ್ಬೋದಿತ್ತು, ಬಟ್ ಬೇಡ ಅಂತ ನಾನು ಅದನ್ನೇ ಬಿಡ ಬಿಡಬೇಕು ಅಂತ ಡಿಸೈಡ್ ಮಾಡಿ ಅದನ್ನೇ ಇಟ್ಟಿದ್ದೀನಿ. ಎಲ್ಲ ಭಾಷೆನಲ್ಲೂ ನಮ್ಮ ಅಣ್ಣ ಅವ್ರದ್ದು ಕ್ಲಿಪ್ಪೇ ಬರಬೇಕು ಅನ್ನೋದು ನನ್ನ ಪರ್ಸನಲ್ ವೈಯಕ್ತಿಕವಾದಂಥ ಆಸೆ. ಹಾಗಾಗಿ ಅದನ್ನೇ ರಿಟೈನ್ ಮಾಡಿದ್ದೀನಿ, ಎಲ್ಲ ಭಾಷೆಗೂ ಅದನ್ನೇ ರಿಟೈನ್ ಮಾಡಿದ್ದೀನಿ. ಯಾರು ಅಲ್ಲ, ಈಗ ಆ ಬ್ಯಾರಿಯರೇ ಇಲ್ವಲ್ಲ ಸರ್. ಆಮೇಲೆ ಅವ್ರು ಆ್ಯಕ್ಟ್ ಮಾಡಿದಾರೋ ಮಾಡಿಲ್ವೋ, ರಾಜ್ಕುಮಾರ್ ಅನ್ನೋ ಹೆಸರು ಇಡೀ ಇಂಡಿಯಾದಲ್ಲಿ ಎಲ್ಲರಿಗೂ ಗೊತ್ತು ಅಲ್ವಾ. ಮಾಡಿದ್ದಾರೆ ಮಾಡಿಲ್ಲ. ಆಮೇಲೆ ಈಗ ಈ ಜನ್ರೇಷನ್ಗೆ ಅದೆಲ್ಲ ಮರ್ತೋಗ್ಬಿಟ್ಟಿದೆ. ಅವ್ರು ಆ ಭಾಷೆ ಕಲಾವಿದ್ರು, ಈ ಈ ಭಾಷೆ ಕಲಾ ಅವೆಲ್ಲ ಏನಿಲ್ಲ. ಇವತ್ತು ಎಲ್ಲರೂ ಒಂದು ಇಂಡಿಯಾದಲ್ಲಿ ಎಲ್ಲ ಆ್ಯಕ್ಟರ್ಗಳು ಒಂದೇ ಅಂತ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಅದು ಏನು ಮ್ಯಾಟ್ರ್ ಆಗಲ್ಲ ಅಂತ ನನ್ನ ಒಂದು ಒಪಿನಿಯನ್. ಎಲ್ಲ ಭಾಷೆಯಲ್ಲೂ ಅದೇ ಅದೇ ಕ್ಲಿಪ್ಸ್. ನಾನಿನ್ನ ಮರೆಯಲಾರೆ ಫಿಲ್ಮ್ ಫುಟೇಜನ್ನು ನಾವು ಯೂಸ್ ಮಾಡಿರೋದು ಎಲ್ಲ ಭಾಷೆನಲ್ಲೂ ಅದೇ ಇರುತ್ತೆ. ಈಗ ಅದಕ್ಕೆ ಅದನ್ನೇ ರಿಲೀಸ್ ಮಾಡಿ, ಇಲ್ಲಾಂದ್ರೆ ನಾವು ಬೇರೆ ಬೇರೆ ಭಾಷೆಗೆ ಬೇರೆ ಸಿನಿಮಾ ಕ್ಲಿಪ್ಪಿಂಗ್ಸ್ ತೊಗೊಂಡು ಹಾಕ್ಬೋದಿತ್ತು. ಕಾನ್ಷಿಯಸ್ ಆಗಿ ಇಲ್ಲ, ನಾನು ಅದೇ ಇರಲಿ ಅಂತ ಬಿಟ್ಟಿದ್ದೀನಿ. ಓಕೆ, thank you. ಇದು ಈಗ ಹಾಡಿನ ಬಗ್ಗೆ ನನ್ನ ಅನಿಸಿಕೆ. ಇನ್ನೇನಾದ್ರು ನಿಮ್ಗೆ ಪ್ರಶ್ನೆ ಇದ್ರೆ?
ಪ್ರಶ್ನೆ.
ಸಿನಿಮಾ ಆ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿ ಮುಗ್ದೋಗಿದೆ. ಸಿನಿಮಾ ಶೂಟಿಂಗು ಏನು ಬ್ಯಾಲೆನ್ಸ್ ಇಲ್ಲ ಅಲ್ಲ, ಕುಂಬಳಕಾಯಿ ಹೊಡೆದ್ಬಿಟ್ಟಿದ್ದೀವಿ. ಅದು ಮೊನ್ನೆ ಲಾಸ್ಟ್ ವೀಕ್ ಕುಂಬಳಕಾಯಿ ಹೊಡೆದಿದ್ದೀವಿ. ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ. ಅಂದರೆ ಅರ್ಜುನ್ ಅವ್ರ ಹತ್ರ ಹೋಗಿದೆ ಈಗ ಸಿನಿಮಾ. ರೀ ರೆಕಾರ್ಡಿಂಗ್ ಆಗಬೇಕು ಇನ್ನೊಂದು ಎರಡು ತಿಂಗಳು. ರೀ ರೆಕಾರ್ಡಿಂಗಿಗೆ ಒಂದು ಎರಡು ತಿಂಗಳು. ಅಂದರೆ ಈ ಸಿನಿಮಾ ಕಾಪಿ ರೆಡಿ ಆಗೋದಕ್ಕೇ ಆಲ್ಮೋಸ್ಟ್ ಸೆಪ್ಟೆಂಬರ್ ತಿಂಗಳಾಗುತ್ತೆ. ಅಕ್ಟೋಬರ್ ಅಥವಾ ನವಂಬರಲ್ಲಿ ಸಿನಿಮಾ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ. ಅದು ನೋಡೋಣ. ಹೌದು, ಹಿಂದೆ ಮುಂದೆ ಸ್ವಲ್ಪ ಎಲ್ಲ ತುಂಬ ಸಿನಿಮಾಗಳು ಲೈನ್ ಅಪ್ ಇದೆ ಈಗ. ನಮ್ಮ ನಮ್ಮದೇ ಸಿನಿಮಾಗಳು, ನಾವು ಬೇರೆ ಭಾಷೆ ಸಿನಿಮಾಗಳ ಬಗ್ಗೆ ವರಿ ಮಾಡಲ್ಲ. ನಮ್ಮ ಭಾಷೆಯ ಸಿನಿಮಾಗಳೇ ದೊಡ್ಡ ದೊಡ್ಡ ಸಿನಿಮಾಗಳು ತುಂಬ ಲೈನಪ್ ಇದೆ. ಅಲ್ಲಿ ನೋಡಿಕೊಂಡು ಎಲ್ಲೂ ಕ್ಲ್ಯಾಶ್ ಆಗದಲ್ಲೇ ಇರೋ ಥರ ಯಾವ್ದಾದ್ರು ಒಂದು ಒಳ್ಳೆ ಡೇಟ್ ಅಕ್ಟೋಬರ್ ಅಥವಾ ನವಂಬರಲ್ಲಿ ಬರಬೇಕು ಅನ್ನೋದು ನಮ್ಮ ಪ್ಲ್ಯಾನ್.
Yes Shashank sir, denim jacket ಎಲ್ಲ ಹಾಕೊಂಡು ನಿಮ್ಮ ಕಾಲೇಜ್ ಡೇಸ್ನ ಅವ್ರು ಹೇಳಿದಾಗೆ, ಕೃಷ್ಣ ಸರ್ ಹೇಳಿದಾಗೆ ನಿಮ್ಗೆ ಬ್ರ್ಯಾಟ್ ತಲೆಗೆ ಹೇಗೆ ಬಂತು ಅಂತ ಹೇಳಿ ನಿಜವಾಗ್ಲೂ
ಇಲ್ಲ, ಇದಕ್ಕೆ ಒಂದು ರೀಸನ್ ಇದೆ. ಈ song of course lyric writer ನಾನೇ ಈ ಸಾಂಗ್ದು. ಸೊ ಈ ಸಾಂಗ್ ರಿಲೀಸ್ ಅಂತ ಹೇಳಿದಾಗ ನನ್ನ ಹೆಂಡತಿ ನನ್ನನ್ನು ರೆಡಿ ಮಾಡಿ ಕಳ್ಸಿರೋದು. ಈ ಈ ಜಾಕೆಟ್ ತುಂಬ ಎರಡು ವರ್ಷದಿಂದ ಇತ್ತು ನನ್ನ ಹತ್ರ, ನಾನು ಹಾಕಿರ್ಲಿಲ್ಲ. ಸ್ವಲ್ಪ ಓವರ್ ಆಗ್ಬಿಡುತ್ತೆ ಇದು ಬೇಡ ಅಂತಂದ್ಬಿಟ್ಟು ಕಬೋರ್ಡಲ್ಲಿ ಹಂಗೆ ಇತ್ತು. ರೀ ರೊಮ್ಯಾಂಟಿಕ್ ಸಾಂಗು ಬರ್ದಿದ್ದೀರಾ, ರೊಮ್ಯಾಂಟಿಕ್ ಸಾಂಗ್ ಲಾಂಚ್ ಮಾಡ್ತಾ ಇದ್ದೀರಾ, ನೀವು ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಹೋಗಿ, ಪರವಾಗಿಲ್ಲ ಹುಡುಗಿರೆಲ್ಲ ನೋಡ್ಲಿ ನಿಮ್ಮನ್ನು, ನಾನೇ ಬೇಜಾರು ಮಾಡ್ಕೊಳ್ಳಲ್ಲ ಅಂತ ಹೇಳಿ ಅವಳೇ ಸ್ವಲ್ಪ ಬಲವಂತ ಮಾಡಿ ಈ ಸಾಂಗನ್ನ ಈ ಡ್ರೆಸ್ಸನ್ನ ಹಾಕಿ ಕಳಿಸಿದ್ದಾಳೆ.
ಅಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ, ನಾವೆಲ್ಲ ಹುಡುಗಿರ್ಗೂ ಕೂಡ ಇಷ್ಟ ಆಯ್ತು. Thank you sir, thank you.
Thank you, thank you.
Shashank sir ಇಲ್ಲೇ ಇರಬೇಕು, ನಮ್ಮ ಟೀಮ್ ದಯವಿಟ್ಟು ವೇದಿಕೆಗೆ ಬರಬೇಕು.